ನಮಸ್ಕಾರ ಸ್ನೇಹಿತರೆ, Gayatri Kitchenಗೆ ನಿಮಗೆಲ್ಲ ಸ್ವಾಗತ. ಸ್ನೇಹಿತರೆ, ಇವತ್ತು ಹವ್ಯಕ ಶೈಲಿಯಲ್ಲಿ ಕಳಲೆ ಸಾಂಬಾರನ್ನು ಯಾವ ರೀತಿ ಮಾಡೋದು ಅನ್ನೋದನ್ನು ನೋಡೋಣ. ಅದ್ರ ಜೊತೆಗೆ ಈ ಕಳಲೆಯನ್ನು ಒಂದು ವರ್ಷಗಳ ಕಾಲ ಕೆಡದಿರೋ ಹಾಗೆ ಹೇಗೆ ಇಟ್ಕೊಳ್ಳೋದು ಅನ್ನೋದು ಕೂಡ ನೋಡ್ಕೊಂಡು ಬರೋಣ. ಅದಕ್ಕಿಂತ ಮುಂಚೆ ಯಾರು ಈ ಚಾನಲನ್ನು ಹೊಸದಾಗಿ ನೋಡ್ತಾ ಇದ್ದೀರೋ ಅವರು ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವಂಥ ಬೆಲ್ಲೈಕಾನನ್ನು ಪ್ರೆಸ್ ಮಾಡಿ. ನಾನು ಮುಂದೆ ಹಾಕುವಂಥ ಎಲ್ಲ ವಿಡಿಯೋಗಳ ನೋಟಿಫಿಕೇಷನ್ ನಿಮಗೆ ಸಿಗತ್ತೆ.
ಈ ಕಳಲೆ ನೋಡೋದಕ್ಕೆ ತುಂಬ ಇದ್ದಂಗೆ ಕಾಣಿಸುತ್ತೆ, ಆದರೆ ಅದು ಎಷ್ಟೂ ಆಗಲ್ಲ. ಬಿಡಿಸಿದ ಮೇಲೆ ಸ್ವಲ್ಪನೇ ಆಗೋದು. ಈ ಮೇಲ್ಗಡೆ ಸಿಪ್ಪೆ ಎಲ್ಲ ಬಿಡಿಸ್ಕೊತಾ ಹೋದ್ಮೇಲೆ ಆಮೇಲೆ ಎಷ್ಟು ಇರಲ್ಲ ಅದು ಒಳಗಡೆ ಹೋದಾಗೆ. ಆದರೆ ಇದು ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ವರ್ಷಕ್ಕೊಮ್ಮೆ ಅದು ತಿನ್ನಬೇಕು ಅಂತ ಹೇಳ್ತಾರೆ. ಇದು ಮಳೆಗಾಲದಲ್ಲೇ ಸಿಗುವಂಥದ್ದು ಯಾವಾಗಲೂ. ಹೆಚ್ಚಾಗಿ ಇದನ್ನ ನಾಗರ ಪಂಚಮಿ ಒಳಗಡೆ ತಿಂದರೆ ತುಂಬ ಒಳ್ಳೆಯದು ಅಂತ ಹೇಳ್ತಾರೆ.
ಇವಾಗ ಕಡಲೆ ಮೇಲ್ಭಾಗದೆಲ್ಲ ತೆಕ್ಕೊಂಡಿದ್ದಾಯಿತು. ಈಗ ಇದನ್ನ ಕ್ಲೀನಾಗಿ ವಾಶ್ ಮಾಡಿಕೊಂಡು ಕಟ್ ಮಾಡ್ಕೊಳ್ತೀನಿ. ಸಪ್ರೇಟಾಗಿ ಸಾಂಬಾರಿಗೆ ಮತ್ತು ಪಲ್ಯಕ್ಕೆ ಕಟ್ ಮಾಡ್ಕೊಳ್ತೀನಿ. ಪಲ್ಯಕ್ಕೆ ಚಿಕ್ಕದಾಗಿ ಕಟ್ ಮಾಡ್ಕೊಳ್ತೀನಿ, ಸಾಂಬಾರಿಗೆ ರೌಂಡ್ ರೌಂಡಾಗಿ ಕಟ್ ಮಾಡ್ಕೊಂಡ್ಬಿಡ್ತೀನಿ. ಸಾಂಬಾರಿಗೆ ಒಂಥರ ಬಾಯಿ ಸಿಗ್ತಾ ಇದ್ದರೆ ಚೆನ್ನಾಗಿರುತ್ತೆ. ಅದು ಸಣ್ಣದಾಗಿ ಕಟ್ ಮಾಡಿಕೊಂಡ್ರೆ ಬಾಯಿ ಸಿಕ್ಕಿಲ್ಲ ಅಂದರೆ ಅಷ್ಟು ಚೆನ್ನಾಗಿರಲ್ಲ. ಎಲ್ಲ ನೀಟಾಗಿ ಒಂದು ತೊಳ್ಕೊಂಡ್ಬಿಟ್ರೆ. ಈಗ ಈ ಕಡಲೆ ಸಿಪ್ಪೆ ಎಲ್ಲ ತೆಗೆದುಬಿಟ್ಟು ಕ್ಲೀನಾಗಿ ತೊಳ್ಕೊಂಡಿದ್ದಾಗಿದೆ. ಮೇಲ್ಗಡೆ ಇರುವಂಥದ್ದೆಲ್ಲ ಕ್ಲೀನ್ ಮಾಡಿ ತೆಗೆದು ಇನ್ನು ಇದನ್ನ ಕಟ್ ಮಾಡ್ಕೋಬೇಕು. ಕಡಲೆಯಲ್ಲಿ ಡಿಫ್ರೆಂಟ್ ಡಿಫ್ರೆಂಟ್ ಟೈಪ್ ಇದೆ. ಈ ಊರ ಕಡಲೆ ಟೇಸ್ಟೇ ಬೇರೆ ಇರುತ್ತೆ. ಕೊನೆಗೆ ಇನ್ನೊಂದು ಥರ ಬೇದ್ರಾಗೆ ಆಗುತ್ತೆ ಇಲ್ಲಿ ಬೆಂಗಳೂರು ಸೈಡೆಲ್ಲ. ಅದು ಮೇಲ್ಗಡೆ ಇರುತ್ತಲ್ಲ, ಅದಕ್ಕೆ ಸ್ವಲ್ಪ ಮುಳ್ಳು ಮುಳ್ಳು ಥರ ಎಲ್ಲ ಇರುತ್ತೆ. ಆ ಕಡಲೆ ಟೇಸ್ಟೇ ಬೇರೆ ಇರುತ್ತೆ. ನಾನು ಅದನ್ನು ಕೂಡ ಮಾಡಿದ್ದೆ ಲಾಸ್ಟ್ ಇಯರ್, ಇಲ್ಲೇ ಪಾರ್ಕಿಂದ ತೊಗೊಂಡು ಬಂದು. ಅದೇ ಬೇರೆ, ಇದೇ ಬೇರೆ. ಇದೇ ನನಗೆ ಟೇಸ್ಟ್ ಜಾಸ್ತಿ ಅನಿಸುತ್ತೆ ಊರಲ್ಲಿ ಸಿಗುವಂಥ ಈ ಕಡಲೆ.
ಸಾಂಬಾರು ಮಾಡೋದಕ್ಕೆ ಅಂತೇಳಿ ನಾನು ಈ ಥರ ತೆಳುವಾಗಿ ಇದನ್ನು ರೌಂಡ್ ರೌಂಡಾಗಿ ಕಟ್ ಮಾಡ್ತಾ ಇದ್ದೀನಿ, ಸ್ಲೈಸ್ ಮಾಡ್ತಾ ಇದ್ದೀನಿ. ಸಾಂಬಾರಿಗೆ ಚೆನ್ನಾಗಿರುತ್ತೆ ಇದು. ನಾವು ನೀರಲ್ಲಿ ಹಾಕಿ ಕೊಳಸಿದಾಗ ಆಮೇಲೆ ಕಟ್ ಕಟ್ ಆಗಿಬಿಡುತ್ತೆ ಇದು. ಇದು ದೊಡ್ಡ ದೊಡ್ಡದಾಗಿದ್ದರೆ ಒಂಥರ ತಿನ್ನೋದಕ್ಕೆ ಚೆನ್ನಾಗಿರುತ್ತೆ. ನನಗೆ ಮತ್ತು ಮಕ್ಕಳಿಗೆ ಎಲ್ಲ ತಿನ್ನೋದಕ್ಕೆ ಇದು ದೊಡ್ಡದಾಗಿದ್ರೇ ಇಷ್ಟ. ಅದಕ್ಕಾಗಿ ಚಿಕ್ಕದಾಗಿ ಕಟ್ ಮಾಡಲ್ಲ ಇದನ್ನ ನಾನು. ಆದರೆ ತುಂಬ ತೆಳುವಾಗಿ ಕಟ್ ಮಾಡ್ಕೋಬೇಕು.
ಕಳಲೆಯಲ್ಲಿ ಎಷ್ಟೊಂದು ಥರ ರೆಸಿಪಿ ಮಾಡ್ಕೋಬೋದು ಮತ್ತು ಆರೋಗ್ಯಕ್ಕೂ ತುಂಬ ಒಳ್ಳೆಯದು. ಯಾವ್ಯಾವ ಸೀಸನಲ್ಲಿ ಏನೇನು ಸಿಗತ್ತೆ ನೋಡಿ, ಅದನ್ನ ತಂದ್ಕೊಂಡು ತಿಂದರೆ ತುಂಬ ಒಳ್ಳೆಯದು. ಇವಾಗ ಈ ಮಳೆಗಾಲದಲ್ಲಿ ಕಳಲೆ, ಕೆಸುವಿನ ಸೊಪ್ಪು ಇವೆಲ್ಲ ತುಂಬಾ ಒಳ್ಳೆಯದು. ಸಾಂಬಾರಿಗೆ ಅಂತ ಈ ರೀತಿ ದೊಡ್ಡ ದೊಡ್ಡದಾಗಿ ಕಟ್ ಮಾಡ್ಕೊಂಡಿದ್ದೀನಿ ಕಳಲೆನ.
ಸಾಂಬಾರಿಗೆ ಅಂತ ಕಟ್ ಮಾಡ್ಕೊಂಡಂಥ ಈ ಕಡಲೆಯನ್ನು ಒಂದು ಪಾತ್ರೆಗೆ ಹಾಕ್ಕೊಳ್ತಾ ಇದ್ದೀನಿ, ನೀರು ಹಾಕಿ ನೆನೆಸ್ಕೊಳ್ಳೋದಕ್ಕೆ ಅಂಥೇಳಿ. ಹಾಗೆಯೇ ಮಾಡಿಬಿಟ್ರೆ ಇದು ತುಂಬಾ ಕಹಿ ಆಗಿಬಿಡತ್ತೆ, ಚೆನ್ನಾಗಿರಲ್ಲ ಮತ್ತು ತುಂಬ ಹೀಟ್ ಇದು.
ಕಡಲೆ ಎಲ್ಲ ಒಂದು ಪಾತ್ರೆಗೆ ಹಾಕ್ಕೊಂಡಾದ ನಂತರ ಅದಕ್ಕೆ ಉಪ್ಪನ್ನು ಹಾಕ್ಕೊಳ್ತಾ ಇದ್ದೀನಿ. ಉಪ್ಪು ಹಾಕಿಬಿಟ್ಟು ಇದಕ್ಕೆ ನೀರನ್ನು ಸೇರಿಸಿ ಮುಚ್ಚಿಟ್ಬಿಟ್ರೆ 2 ದಿನಕ್ಕೊಮ್ಮೆ ನೀರು ಚೇಂಜ್ ಮಾಡಿದ್ರೆ ಸಾಕು. ಹಾಗೇನೂ ಬರೀ ನೀರು ಹಾಕಿನೂ ನೆನೆಸ್ಬೋದು. ಅದಾದರೆ ಪ್ರತಿದಿನ ನೀರನ್ನು ಚೇಂಜ್ ಮಾಡಬೇಕು, ಇಲ್ಲಾಂದರೆ ತುಂಬ ಕೆಟ್ಟ ವಾಸನೆ ಆಗಿಬಿಡತ್ತೆ ಇದು.
ಕಡಲೆನ ಕಟ್ ಮಾಡಿ ನೀರಲ್ಲಿ ಹಾಕಿ 2 ದಿವಸ ಆಯಿತು. ಉಪ್ಪು ಹಾಕ್ಬಿಟ್ಟು ನೀರಲ್ಲಿ ಹಾಕಿಟ್ಟಿದ್ದೀನಿ. ಇವತ್ತು ಇದರ ಸಾಂಬಾರು ಮಾಡ್ತಾ ಇದ್ದೀನಿ. ಈಗ ಇದನ್ನ ಕ್ಲೀನಾಗಿ ತೊಳ್ಕೊಳ್ತೀನಿ, ನೀರೆಲ್ಲ ತೆಗೆದುಬಿಟ್ಟು ಕ್ಲೀನಾಗಿ ತೊಳ್ಕೊಳ್ತೀನಿ ಕಡಲೆನ. ಆನಂತರ ತೊಗರಿಬೇಳೆ ಜೊತೆಗೆ ಇದನ್ನು ಬೇಯಿಸ್ಕೊಳ್ತೀನಿ. ತೊಗರಿಬೇಳೆ, ಅರಿಶಿನ ಮತ್ತು ಎಣ್ಣೆ ಹಾಕಿಬಿಟ್ಟು ಇದನ್ನು ಬೇಯಿಸ್ಕೊಳ್ತೀನಿ ಕುಕ್ಕರಲ್ಲಿ. ಕುಕ್ಕರಲ್ಲಿ ಬೇಳೆ ಮತ್ತು ಕಡಲೆನ ಹಾಕ್ಬಿಟ್ಟು ಬೇಯಿಸ್ಕೊಂಡಿದ್ದೀನಿ.
ನಾನಿಲ್ಲಿ ಕಡಲೆ ಹುಳಿ ಮಾಡೋದಕ್ಕೆ ಗ್ಯಾಸ್ ಮೇಲೆ ಕಬ್ಬಣ ಸೌಟ್ ಇಟ್ಕೊಂಡಿದ್ದೀನಿ. ಅದರಲ್ಲಿ ತೆಂಗಿನೆಣ್ಣೆಯನ್ನು ಹಾಕ್ಕೊಳ್ತಾ ಇದ್ದೀನಿ. ನಾನು 2 ಚಮಚದಷ್ಟು ತೆಂಗಿನೆಣ್ಣೆಯನ್ನು ಹಾಕ್ಕೊಳ್ತಾ ಇದ್ದೀನಿ. ಎಣ್ಣೆ ಸ್ವಲ್ಪ ಬಿಸಿ ಆಗ್ತಾ ಇದ್ದಂಗೆ ಇದಕ್ಕೆ ನಾನು 1 ಚಮಚದಷ್ಟು ಉದ್ದಿನ ಬೇಳೆನ ಹಾಕ್ಕೊಳ್ತಾ ಇದ್ದೀನಿ. ಹಾಗೆ 4-4 ಕಾಳಷ್ಟು ಮೆಂತೆಕಾಳನ್ನ ಹಾಕ್ಕೊಳ್ತಾ ಇದ್ದೀನಿ. ಮೆಂತೆಕಾಳು ಜಾಸ್ತಿ ಹಾಕ್ಕೋಬಾರ್ದು, ಕಹಿ ಆಗಿಬಿಡತ್ತೆ. ಹಾಗೆ ಹಿಂಗೆ ಹಾಕ್ಕೊಳ್ತಾ ಇದ್ದೀನಿ, ಒಂಚೂರು ಹಿಂಗೆ ಹಾಕ್ಕೊಂಡಿದ್ದೀನಿ. ಪೌಡ್ರ್ ಆದರೆ 1/4 ಚಮಚದಷ್ಟು ಹಾಕ್ಕೊಳ್ಳಿ ನೀವು, ಒಂದು ಪೀಸ್ ಹಾಕ್ಕೊಂಡಿದ್ದೀನಿ ನಾನು. ಆಮೇಲೆ 4 ಬೆಳ್ಳುಳ್ಳಿ ಹೆಸಲ ಸೇರಿಸ್ಕೊಂಡಿದ್ದೀನಿ. ಹಾಗೆ 1 ಚಮಚದಷ್ಟು ಸಾಸಿವೆ ಕಾಳನ್ನು ಹಾಕ್ಕೊಳ್ತಾ ಇದ್ದೀನಿ. ಚಿಕ್ಕ ಚಮಚದಲ್ಲಿ 1 ಚಮಚದಷ್ಟು ಸಾಸಿವೆ ಹಾಕ್ಕೊಂಡಿದ್ದೀನಿ. ಅದೇ ಚಿಕ್ಕ ಚಮಚದಲ್ಲಿ 1 ಚಮಚ ಆಗುವಷ್ಟು ಜೀರಿಗೆಯನ್ನು ಸೇರಿಸ್ಕೊಳ್ತೀನಿ. ಹಾಗೆ 1.5 ಚಮಚದಷ್ಟು ಧನಿಯಾವನ್ನು ಹಾಕ್ಕೊಳ್ತಾ ಇದ್ದೀನಿ. ಅದಾದಮೇಲೆ ಬ್ಯಾಡಿಗೆ ಮೆಣಸನ್ನು ಹಾಕ್ಕೊಳ್ತೀನಿ. ಖಾರ ಸ್ವಲ್ಪ ಇದಕ್ಕೆ ಜಾಸ್ತಿನೇ ಹಾಕ್ಕೋಬೇಕು, ತುಂಬ ಚೆನ್ನಾಗಿರುತ್ತೆ. ಅದಕ್ಕೆ ನಾನು 8ರಿಂದ 10ರಷ್ಟು ಬ್ಯಾಡಿಗೆ ಮೆಣಸನ್ನು ಹಾಕ್ಕೊಳ್ತಾ ಇದ್ದೀನಿ. ಹಾಗೆ ಹುಣಸೆ ಹಣ್ಣು, ಒಂದು ಲಿಂಬೆ ಹಣ್ಣು ಗಾತ್ರದ ಹುಣಸೆ ಹಣ್ಣು ನೀವು ನೆನೆಸಿಟ್ಕೊಬೇಕಾದ್ರೂ ಹಾಕ್ಕೋಬೋದು, ಹೀಗೆ ಬೇಕಾದರೂ ಹುರಿವಾಗಲೇ ಹಾಕ್ಕೊಂಡ್ರು ನುಣ್ಣಗಾಗತ್ತೆ ಕಾಯಿ ಜೊತೆ ರುಬ್ಕೊಳ್ಳುವಾಗ. ಕಡಲೆಗೆ ಕರ್ಬೇವಿನ ಸೊಪ್ಪೆಲ್ಲ ಹಾಕ್ಕೋಬೇಕಂತಿಲ್ಲ, ಯಾಕೆ ಅಂದರೆ ಕಡಲೆ ಪರಿಮಳನೇ ಗಮ್ ಅಂತಿರುತ್ತೆ. ಅದಕ್ಕೆ ಬೇರೆ ಯಾವ ಪರಿಮಳನೂ ಬರೋದಕ್ಕಿಂತ ಅದ್ರ ಪರಿಮಳನೇ ಚೆನ್ನಾಗಿರುತ್ತೆ. ನಂಗಂತೂ ಬರೀ ಅದ್ರ ಪರಿಮಳನೇ ತುಂಬ ಇಷ್ಟ. ಬೇಕಂದವರು ಕರಿಬೇವಿನ ಸೊಪ್ಪು ಕೂಡ ಹಾಕ್ಕೋಬೋದು. ಇವಾಗ ಇದನ್ನ ಚೆನ್ನಾಗಿ ಹುರ್ಕೊಂಡಿದ್ದಾಗಿದೆ.
ಖಾರ ಇನ್ನೂ ಜಾಸ್ತಿ ಬೇಕನ್ನುವರು ಬ್ಯಾಡಗೆ ಮೆಣಸಿನ ಜೊತೆಗೆ 2 ಗುಂಟೂರು ಮೆಣಸನ್ನು ಕೂಡ ಸೇರಿಸ್ಕೊಳ್ಳಿ. ತುಂಬ ಚೆನ್ನಾಗಿ ಖಾರ ಖಾರ ಆಗತ್ತೆ.
ಉರಿ ತೆಕ್ಕೊಂಬಿಡೋಣ. ಇದು ಸ್ವಲ್ಪ ಆರಲಿ. ಇವಾಗ ಒಂದು ಮಿಕ್ಸಿ ಜಾರ್ ತಕ್ಕೊಂಡು ಹುರ್ಕೊಂಡಿರೋದನ್ನು ಇದಕ್ಕೆ ಹಾಕ್ಕೊಳ್ತಾ ಇದ್ದೀನಿ. ಕಡಲೆಗೆ ಸ್ವಲ್ಪ ಎಣ್ಣೆ ಕೂಡ ಸ್ವಲ್ಪ ಜಾಸ್ತಿ ಇದ್ದರೆ ಒಳ್ಳೆ ಟೇಸ್ಟ್ ಕೊಡುತ್ತೆ, ಸಾಂಬಾರಿಗಿರ್ಬೋದು, ಪಲ್ಯ ಮಾಡುವಾಗಲೂ ಅಷ್ಟೇ. ಇವಾಗ ಇದಕ್ಕೆ ಹಸಿ ಕಾಯಿ ತುರಿಯನ್ನು ಸೇರಿಸ್ಕೊಳ್ಳೋಣ. ನೀರು ಹಾಕದೇ ಒಂದ್ಸರಿ ಇದನ್ನು ರುಬ್ಕೊಳ್ತೀನಿ. ಈಗ ಇದಕ್ಕೆ ಸ್ವಲ್ಪ ನೀರು ಹಾಕ್ಕೊಂಡ್ಬಿಟ್ಟು ನುಣ್ಣಗೆ ಇದನ್ನು ರುಬ್ಕೊಳ್ಳೋಣ. ಈಗ ಬೇಯಿಸ್ಕೊಂಡಿರುವಂಥ ಬೇಳೆ ಮತ್ತು ಕಡಲೆನ ಒಂದು ಪಾತ್ರೆಗೆ ಹಾಕ್ಕೊಳ್ಳೋಣ. ನೋಡಿ, ಬೇಳೆ ಕೂಡ ನುಣ್ಣಗೆ ಬೆಂದಿರಬೇಕು. ಕಡಲೆ ಸ್ವಲ್ಪ ದೊಡ್ಡ ದೊಡ್ಡದಾಗೆ ಸ್ಲೈಸ ಕಟ್ ಮಾಡ್ಕೊಂಡಿದ್ದೀನಿ. ಯಾಕೆ ಅಂತಂದರೆ ಬಾಯಿಗೆ ಸಿಗ್ತಾ ಇರಬೇಕು, ತಿನ್ನೋದಕ್ಕೆ ಚೆನ್ನಾಗಿರುತ್ತೆ ಅಂತೇಳಿ ಈ ರೀತಿ ಕಟ್ ಮಾಡ್ಕೊಂಡಿದ್ದೀನಿ. ನಮಗೆ ಮತ್ತು ಮಕ್ಕಳಿಗೆಲ್ಲ ಇದು ಸ್ವಲ್ಪ ದೊಡ್ಡ ದೊಡ್ಡದಾಗಿ ಕಟ್ ಮಾಡ್ಕೊಂಡ್ರೆ ಇಷ್ಟ. ಬೇಕಂದರೆ ನೀವು ಚಿಕ್ಕದಾಗಿ ಕಟ್ ಮಾಡ್ಕೊಳ್ಳಿ. ಈಗ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸ್ಕೊಳ್ತಾ ಇದ್ದೀನಿ. ಇದಕ್ಕೀಗ 1/4 ಚಮಚದಷ್ಟು ಬೆಲ್ಲ ಸೇರಿಸ್ಕೊಳ್ತೀನಿ. ಸ್ವಲ್ಪನೇ ಸ್ವಲ್ಪ ಜೋನಿ ಬೆಲ್ಲ ಹಾಕ್ಕೊಳ್ತಾ ಇದ್ದೀನಿ. ಇವಾಗ ನೋಡಿ, ಎಲ್ಲನೂ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಈಗ ಇದಕ್ಕೆ ರುಬ್ಕೊಂಡಿರುವಂಥ ಮಸಾಲೆಯನ್ನು ಸೇರಿಸ್ಕೊಳ್ಳೋಣ. ಹಾಗೆ ಮಿಕ್ಸಿ ಜಾರನ್ನು ತೊಳೆದಂಥ ನೀರನ್ನು ಇದಕ್ಕೆ ಸೇರಿಸ್ಕೊಳ್ಳೋಣ. ಚೆನ್ನಾಗಿ ಇದನ್ನು ಕುದಿಸ್ಕೋಬೇಕು. ಚೆನ್ನಾಗಿ ಕುದಿ ಕುದಿ ಬರಬೇಕು ಇದು. ಅಲ್ಲಿಯವರೆಗೆ ಚೆನ್ನಾಗಿ ಇದನ್ನು ಕುದಿಸ್ಕೋಬೇಕಾಗತ್ತೆ. ಹಾಗೆ ಇನ್ನೂ ಕೂಡ ಬೇರೆ ಬೇರೆ ಥರ ಕಡಲೆ ರೆಸಿಪಿನ ಮಾಡಿ ತೋರಿಸ್ತೀನಿ ನಿಮಗೆ. ಕಡಲೆ ಗಸಿ, ಹಾಗೆ ಕಡಲೆ ಇನ್ನೊಂದು ಥರ ಸಾಂಬಾರು ಮಾಡ್ತಾರೆ. ನನಗೆ ಲಾಸ್ಟ್ ಇಯರ್ ಒಬ್ಬರು ಹೇಳ್ಕೊಟ್ಟಿದ್ರು, ತುಂಬ ಚೆನ್ನಾಗಿತ್ತು. ಯೂಟ್ಯೂಬಲ್ಲಿ ಒಬ್ಬರು ಸಬ್ಸ್ಕ್ರೈಬರ್ ಹೇಳ್ಕೊಟ್ಟಿದ್ರು, ಕಾಳೆಲ್ಲ ಹಾಕ್ಬಿಟ್ಟು ಮಾಡೋದು. ಲಾಸ್ಟ್ ಇಯರ್ ನಾನು ಮಾಡಿದ್ದೆ, ಆದರೆ ಅದನ್ನ ಶೇರ್ ಮಾಡಿರಲಿಲ್ಲ. ನನಗೆ ಅದು ತುಂಬ ಇಷ್ಟ ಆಯಿತು. ಅದನ್ನ ಈ ಸಾರಿ ನಿಮ್ಮ ಜೊತೆ ಕೂಡ ಶೇರ್ ಮಾಡ್ತೀನಿ. ಇವಾಗ ನೋಡಿ, ಕಡಲೆ ಹುಳಿ ರೆಡಿಯಾಗಿದೆ. ಚೆನ್ನಾಗಿ ಕುದೀತಾ ಇದೆ ಕೊತ ಕೊತ ಅಂತ. ತುಂಬ ತೆಳುವೂ ಇರಬಾರ್ದು ಈ ಹುಳಿ, ತುಂಬ ದಪ್ಪನೂ ಆಗಬಾರ್ದು, ತುಂಬ ಗಟ್ಟಿನೂ ಇರಬಾರ್ದು. ಈ ರೀತಿ ಇರಬೇಕು. ಆವಾಗ ತುಂಬ ಚೆನ್ನಾಗಿರುತ್ತೆ ಅನ್ನದ ಜೊತೆಗೆ.
ರುಚಿಕರವಾದಂಥ ಕಡಲೆ ಹುಳಿ ಈಗ ರೆಡಿ. ಜೋರಾಗಿ ಮಳೆ ಸುರಿತಾ ಇರಬೇಕು. ಈ ರೀತಿ ಕಡಲೆ ಹುಳಿ ಮಾಡ್ಕೊಂಬಿಟ್ಟು ಬಿಸಿ ಬಿಸಿ ಅನ್ನದ ಜೊತೆಗೆ ಹಾಕ್ಕೊಂಡು ತಿಂತಾ ಇದ್ದರೆ ಎರಡು ತುತ್ತು ಜಾಸ್ತಿನೇ ಒಳಗಡೆ ಹೋಗ್ಬಿಡತ್ತೆ.
ಕಳಲೆ ನನ್ನ ಫೇವ್ರೇಟ್ ಇದು.
ಪರ್ಫೆಕ್ಟ್ ಸಾಕು. ಎಷ್ಟು ದೊಡ್ಡದಾಗಿದೆ ಅಂತ. ಇದು ಈ ಥರ ದೊಡ್ಡದಾಗಿದ್ರೇ ಚೆನ್ನಾಗಿರುತ್ತೆ ತಿನ್ನೋಕ್ಕೆ. ಚೆನ್ನಾಗಿದೆ.
ಕಡಲೆಯನ್ನು ನಾವು ಬಹಳ ದಿನಗಳ ಕಾಲ ಇಟ್ಕೊಂಡು ಬಳಸಬೇಕು ಅಂದರೆ ಯಾವ ರೀತಿ ಇಟ್ಕೋಬೋದು ಅಂತ ತೋರಿಸ್ತೀನಿ. ಈ ವರ್ಷದ ಕಡಲೆಯನ್ನು ನಾವು ನೆಕ್ಸ್ಟ್ ಇಯರ್ ಕಡಲೆ ಸಿಗೋವರೆಗೂ ಇಟ್ಕೋಬೋದು. ಈಗ ಅದನ್ನ ಹೇಗೆ ಇಟ್ಕೊಳ್ಳೋದು ಅನ್ನೋದನ್ನು ನೋಡೋಣ. ಉಪ್ಪಿನಕಾಯಿ ಮಾಡ್ಕೊಳ್ಳೋದಿಕ್ಕೆ ಅಥವಾ ಸಾಂಬಾರು, ಪಲ್ಯ, ಮೊಸರು ಬಜ್ಜಿ ತುಂಬ ಥರ ಮಾಡ್ಕೋಬೋದು ಇದರಿಂದ. ಈಗ ನಾನೊಂದು ಗಾಜಿನ ಬಾಟ್ಲು ತಗೊಳ್ತಾ ಇದ್ದೀನಿ. ಈ ಗಾಜಿನ ಬಾಟ್ಲಲ್ಲಿ ಮೊದಲು ನಾನು ಸ್ವಲ್ಪ ಕಲ್ಲುಪ್ಪನ್ನು ಹಾಕ್ಕೊಳ್ತೀನಿ. ಅದಾದ ನಂತರ ಕಟ್ ಮಾಡ್ಕೊಂಡಂಥ ಕಡಲೆಯನ್ನು ಇದರೊಳಗಡೆ ಹಾಕ್ಕೊಳ್ತೀನಿ. ಸ್ವಲ್ಪ ಕಡಲೆ ಹಾಕ್ಕೊಂಡಾದ ನಂತರ ಮತ್ತೆ ಪುನಃ ಸ್ವಲ್ಪ ಉಪ್ಪನ್ನು ಇದಕ್ಕೆ ಸೇರಿಸ್ಕೊಳ್ತೀನಿ. ಜಾಸ್ತಿ ಉಪ್ಪೇನು ಹಾಕ್ಕೊಳ್ಳೋದು ಬೇಡ, ಸ್ವಲ್ಪ ಹಾಕ್ಕೊಂಡ್ರೆ ಸಾಕು. ಜಾಸ್ತಿ ಉಪ್ಪು ಹಾಕ್ಕೊಂಡ್ರೆ ಉಪ್ಪು ಉಪ್ಪು ಆಗ್ಬಿಡುತ್ತೆ ಕಡಲೆ. ಲಾಸ್ಟ್ ಈಗ ಮತ್ತೆ ಸ್ವಲ್ಪ ಉಪ್ಪನ್ನು ಇದಕ್ಕೆ ಹಾಕ್ಕೊಳ್ಳೋಣ. ಆ ಕಡೆ ಈ ಕಡೆ ಎಲ್ಲ ಹರಡ್ಕೊಂಡು ಈ ರೀತಿ ಸ್ವಲ್ಪ ಉಪ್ಪನ್ನು ಸೇರಿಸ್ಕೊಳ್ಳೋಣ. ಮತ್ತೆ ಪುನಃ ಕಡಲೆಯನ್ನು ಇದಕ್ಕೆ ಹಾಕ್ಕೊಳ್ಳೋಣ. ಉಪ್ಪು ನೀರು ಮಾಡಿ ಕೂಡ ನಾವು ಹಾಕಿಡ್ಬೋದು, ಅಷ್ಟೆಲ್ಲ ಕಷ್ಟಪಡಬೇಕು ಅಂತಲೇ ಇಲ್ಲ. ಈ ರೀತಿ ಕೂಡ ನಾವು ಇಟ್ಕೋಬೋದು. ಮತ್ತೆ ಪುನಃ ಸ್ವಲ್ಪ ಉಪ್ಪನ್ನು ಹಾಕ್ಕೊಳ್ಳೋಣ. ಎಲ್ಲ ಕಡಲೆ ಹಾಕ್ಕೊಂಡಿದ್ದಾಯಿತು. ಮೇಲ್ಗಡೆಯಿಂದ ಮತ್ತೆ ಪುನಃ ಈ ರೀತಿ ಉಪ್ಪನ್ನು ಹಾಕಿಟ್ಕೋಬೇಕು. ಅದು ಉಪ್ಪು ನೀರು ಬಿಟ್ಕೊಳ್ಳುತ್ತೆ, ಆವಾಗ ಕಡಲೆ ತುಂಬಾ ಚೆನ್ನಾಗಿರುತ್ತೆ. ಈಗ ಗಟ್ಟಿಯಾಗಿ ಅದರ ಮುಚ್ಚಳವನ್ನು ನಾವು ಹಾಕ್ಕೋಬೇಕು. ಟೈಟಾಗಿ ಮುಚ್ಚಳ ಹಾಕ್ಕೊಂಡು ಗಟ್ಟಿಯಾಗಿ ಹಾಕ್ಕೋಬೇಕು. ಹಾಕ್ಕೊಂಡ್ಬಿಟ್ಟಿದ್ದ ನಾವು ಒಂದು ವರ್ಷಗಳ ಕಾಲ ಇಟ್ಕೊಂಡು ಬಳಸ್ಕೋಬೋದು. ಯಾವಾಗ ಬೇಕಂದರೆ ಆವಾಗ ನಾವು ಕಡಲೆಯಿಂದ ಬೇಕಾದ ರೆಸಿಪಿನ ಮಾಡ್ಕೋಬೋದು. ಇದು ಚೆನ್ನಾಗೇ ಇರುತ್ತೆ.
ಪಲ್ಯಕ್ಕೆಲ್ಲ ನಾವು ಈ ರೀತಿ ಚಿಕ್ಕದಾಗಿ ಹೆಚ್ಕೊಂಡ್ಬಿಟ್ಟು ಇದಕ್ಕೆ ಉಪ್ಪನ್ನು ಹಾಕಿ ಮೊದಲನೇದು ಯಾವ ರೀತಿ ತೋರಿಸಿದ್ನೋ ಇದನ್ನು ಕೂಡ ಅದೇ ರೀತಿಯಾಗಿ ಗಾಜಿನ ಬಾಟ್ಲಲ್ಲಿ ಹಾಕಿ ಸ್ಟೋರ್ ಮಾಡಿ ಇಟ್ಕೋಬೋದು. ಒಂದು ವರ್ಷಗಳ ಕಾಲ ಇಟ್ಕೊಂಡ್ರೂ ಏನೂ ಆಗಲ್ಲ, ಏನೂ ಕೂಡ ಕೆಡಲ್ಲ. ಇದು ತುಂಬ ಚೆನ್ನಾಗಿರುತ್ತೆ. ಈ ರೀತಿ ಮೊದಲು ಚಿಕ್ಕದಾಗಿ ಕಟ್ ಮಾಡ್ಕೊಂಡಂಥ ಕಡಲೆ ಹಾಕ್ಕೋಬೇಕು, ನಂತರ ಉಪ್ಪು ಹಾಕ್ಕೋಬೇಕು, ಮತ್ತೆ ಪುನಃ ಕಡಲೆನ ಹಾಕ್ಕೋಬೇಕು, ನಂತರ ಉಪ್ಪನ್ನು ಹಾಕ್ಕೋಬೇಕು. ಇದೇ ರೀತಿ ಮಾಡಿ ಗಾಜಿನ ಬಾಟ್ಲಲ್ಲಿ ಇಟ್ಕೋಬೇಕು. ಇವತ್ತಿನ ಈ ವ್ಲಾಗ್ ನಿಮಗೆ ಇಷ್ಟ ಆಗಿರುತ್ತೆ ಅಂತ ಅಂದ್ಕೊಂಡಿರ್ತೀನಿ. ಇಷ್ಟ ಆಗಿದ್ದರೆ, ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೇರೆಯವ್ರ ಜೊತೆ ಕೂಡ ಶೇರ್ ಮಾಡ್ಕೊಳ್ಳಿ. ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಮೆಂಟಲ್ಲಿ ತಿಳಿಸಿ, ಹಾಗೆ ಒಂದು ಲೈಕ್ ಮಾಡೋದನ್ನು ಮರಿಬೇಡಿ ಸ್ನೇಹಿತರೆ. ಇನ್ನೊಂದು ರೆಸಿಪಿ ವ್ಲಾಗ್ ಜೊತೆಗೆ ನಿಮ್ಮನ್ನು ಭೇಟಿ ಆಗ್ತೀನಿ.